Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆ ನಾನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಬೆಳಿಗ್ಗೆ. ನಿನ್ನೆ ಅಂಗಡಿಗಳೆಲ್ಲ ರಜೆ ಐತಲ್ಲ, ಮತ್ತು ಇವತ್ತು ಬೆಳಿಗ್ಗೆ ಬಂದು ಅಂಗಡಿಗಳನ್ನ ತೆಗೆದ್ವಿ. ನಿನ್ನೆ ವ್ಲಾಗ್ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿರ್ತೀನಿ, ಮತ್ತು ಈ ವ್ಲಾಗ್ ಸ್ವಲ್ಪ ಲೇಟಾಗಿ ಬರುತ್ತೆ. ಸೊ ನಾನು ಇವತ್ತು ಬೆಳಿಗ್ಗೆನೇ ಅಂಗಡಿಗೆ ಬಂದು ತೆಗೆದು ಸೊ ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನಮ್ಮ ಮನೆಯ ಡೈಲಿ ರೂಟೀನ್ ಯಾವ ಥರ ಹೋಗುತ್ತೆ, ಸೊ ಪೂರ್ತಿ ವ್ಲಾಗ್ಸ್ನ ನೋಡ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಬೆಳಿಗ್ಗೆಯಿಂದ ಸಂಜೆ ರೂಟೀನ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಕೂಡಲೇ ಸ್ವಲ್ಪ ಜಾಸ್ತಿ ಕೆಲಸ ಇತ್ತು, ಎಲ್ಲ ಚಕ್ಲಿ ನಿಪ್ಪಟ್ಟುಗಳು ಅವೆಲ್ಲ ಬಂದಿತ್ತು, ಅವೆಲ್ಲ ಜೋಡಿಸ್ಕೊಳ್ಳೋಣ ಅಂಥೇಳಿ ಆಚೆ ಬಂದಿದ್ದೀನಿ. ಇದೆಲ್ಲ ಜೋಡಿಸ್ಬೇಕು ಇವಾಗ, ತಂದು ತಂದು ಹಂಗೆ ಇಟ್ಟಿದ್ದಾರೆ ನೋಡಿ. ಅದೊಂದು ಬ್ಯಾಗು ಅದೆಲ್ಲ ಜೋಡಿಸ್ಕೋಬೇಕು. ಇನ್ನು ಕಸ ಎಲ್ಲ ಗುಡಿಸ್ಲಿಲ್ಲ ನಾನು, ಇನ್ನೂ ತುಂಬಾ ಕೆಲಸ ಇದೆ. ಇಷ್ಟೊತ್ತು ಇಲ್ಲಿ ಎಲ್ಲ ಇಲ್ಲಿರುವಂಥ ಬಿಸ್ಕೆಟ್ಗಳೆಲ್ಲ ಜೋಡಿಸ್ಕೊಂಡೆ. ಸೊ ನೋಡ್ರಿ, ಖಾಲಿ ಬಾಕ್ಸ್ ಎಲ್ಲ ಒಂದು ಹತ್ರ ಇಡಬೇಕು. ಇನ್ನು ಸುಮಾರು ಕೆಲಸಗಳಿರುತ್ತೆ, ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮುಗಿಸ್ಬಿಟ್ಟು ಮತ್ತೆ ಆಮೇಲೆ ಹಂಗೇನೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ ಅಂದ್ಕೊಂಡು ಸುಮ್ಮನೆ ಇವಾಗ ಎಲ್ಲ ಕೆಲಸಗಳನ್ನ ಬೇಗ ಬೇಗನೆ ಮುಗಿಸ್ಕೋತಾ ಇದ್ದೀನಿ ನಾನು. ಇನ್ನು ಸುಮಾರು ಕೆಲಸಗಳಿದೆ, ಅದೆಲ್ಲ ಮುಗಿಸ್ಬೇಕು. ಬಿಸಿಲು ನೋಡಿ, ನಿನ್ನೇನು ಮಳೆ ಬಿದ್ದಿಲ್ಲ, ಇವತ್ತು ಕೂಡ ಮಳೆದೇನೂ ಇಲ್ಲ, ಇವತ್ತು ಕೂಡ ಫುಲ್ ಬಿಸಿಲು ಬರ್ತಾ ಇದೆ. ಸೊ ಮೊನ್ನೆ ಹೋದ ವಾರ ಎಲ್ಲ ಫುಲ್ಲು ಮಳೆ ಇತ್ತಲ್ವ, ಇವಾಗ ಸ್ವಲ್ಪ ನಿನ್ನೆಯಿಂದ ಪರವಾಗಿಲ್ಲ. ಇವತ್ತು ವಿಡಿಯೋ ಮಾಡೋರು ಯಾರೂ ಇಲ್ಲ, ನಾನು ಒಬ್ಬಳೇ ಒಂದು ಹತ್ರ ಫೋನ್ ಇಟ್ಬಿಟ್ಟು ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಬೆಳಕಲ್ಲಿ ಫುಲ್ ಮಂಜಾಗಿ ಕಾಣಿಸ್ತಾ ಇದೆ, ಅಷ್ಟೊಂದು ಕ್ಲಿಯರಿಟಿಯಾಗಿ ಕಾಣಿಸ್ತಾ ಇರಲಿಲ್ಲ. ನಾನು ಆಚೆ ಎಲ್ಲ ಚಕ್ಲಿ ನಿಪ್ಪಟ್ಟೆಲ್ಲ ಬಂದಿತ್ತಲ್ಲ, ಅದನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ ಇವಾಗ. ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಜಸ್ಟ್ ಬಂದ್ವಿ, ಏಳು ಗಂಟೆ ಆಗಿದೆ ಟೈಮು. ಇವಾಗ ಸ್ನಾನಕ್ಕಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಟೀ ಇಲ್ಲಿ ಅಂಜಲಿ ಎಲ್ಲ ಕೆಲಸ ಮಾಡಿದ್ದಾಳೆ ನೋಡಿ, ಫುಲ್ ಕೆಲಸ ಆಗಿದೆ. ಮತ್ತು ಇಲ್ಲಿ ದೋಸೆ ಕೂಡ ಬೆಳಿಗ್ಗೆನೆ ನೆನೆಸಿಟ್ಟಿದ್ದೆ, ಅವಾಗೆ ಹೋಗಿ ರುಬ್ಬಿಸ್ಕೊಂಬಂದಿದ್ದಾರೆ. ಆಮೇಲೆ ದೋಸೆ ಮಾಡ್ಕೊಳ್ಳೋಣ. ಸೊ ಎಲ್ಲ ಕೆಲಸ ಆಗಿದೆ, ಬೇಗ ಬೇಗನೆ ಸ್ನಾನ ಮುಗಿಸಿ ಪೂಜೆ ಮಾಡ್ಕೊಂಡ್ಬಿಡ್ತೀನಿ. ದೋಸೆಗೆ ಫರ್ಮೆಂಟ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಸೋಡಾ ಪುಡಿನೂ ಮತ್ತು ಉಪ್ಪು ಹಾಕಿಡ್ತಾ ಇದ್ದೀನಿ. ಇದ್ರಲ್ಲಿ ನೀರೇ ಹಾಕ್ಸಿಲ್ಲ, ಹಂಗೆ ಗಟ್ಟಿಯಾಗಿ ರುಬ್ಬಿಸ್ಕೊಂಡ್ಬಂದಿದ್ದಾರೆ. ಬಿಸಿ ಆಗುವಷ್ಟರಲ್ಲಿ ಹೋಗಿ ಆಚೆ ಹೋಗಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದೆ, ಎಲ್ಲ ಗುಡಿಸ್ಬಿಟ್ಟು. ಹಾಗೆ ಅಲ್ಲಿವರೆಗೂ ಇಲ್ಲಿ ಕೋತಾಸ್ ಕಾಫಿ ಇಟ್ಟಿದ್ದೆ, ಅದು ಕೂಡ ಕಾಫಿ ಆಗ್ತಾ ಇದೆ. ಬಿಸಿನೀರು ಕೂಡ ಫುಲ್ ಬಿಸಿ ಆಗಿದೆ. ಹೋಗಿ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಬಿಡ್ತೀನಿ ಇವಾಗ. ಇವೆಲ್ಲನೂ ವಾಶ್ ಮಾಡಿ ರಂಗೋಲಿ ಹಾಕಿದ್ದೀನಿ ಇವಾಗ. ಶುಕ್ರವಾರ ಅಲ್ವಾ ಇವತ್ತು, ಹಾಗಾಗಿ ಶುಕ್ರವಾರ ನೋಡಿ ಕಾಣಿಸ್ತಿಲ್ಲ, ಮೋಸ್ಟ್ಲಿ ಕಾಣಿಸ್ತಾ ಇಲ್ಲ. ಇಲ್ಲಿ ಮತ್ತೆ ಬೇವಿನ ಮರ ಹತ್ರ ಹಾಕಿದ್ದೀನಿ. ಬನ್ನಿ ಇವಾಗ ಫಸ್ಟ್ ಕಾಫಿ ಕುಡಿದು ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ. ಆಚೆ ಎಲ್ಲ ರಂಗೋಲಿ ಹಾಕ್ಬಿಟ್ಟು ಬಂದು ಸ್ನಾನ ಎಲ್ಲ ಮುಗಿಸಿ ಮತ್ತೆ ಇವಾಗ ಪೂಜೆ ಎಲ್ಲ ಮಾಡಿದ್ದೀನಿ. ಸೊ ಈ ರೀತಿಯಾಗಿ ಪೂಜೆ ಮಾಡ್ಕೊಂಡಿದ್ದೀನಿ ಇವತ್ತು ಕೂಡ. ಮತ್ತು ಒಂದು ಸ್ವಲ್ಪ ಅಡುಗೆ ಮಾಡ್ಕೋಬೇಕಿತ್ತು, ಹಾಗಾಗಿ ಅಮ್ಮ ಮತ್ತು ಅಂಜಲಿ ಇಬ್ಬರು ಸೇರಿಕೊಂಡು ಸ್ವೀಟ್ ಕಾರ್ನ್ ಬಿಡಿಸ್ಕೊತಾ ಇದ್ರು. ಅವರಿಗೆ ಸ್ಯಾಂಡ್ವಿಚ್ ಮಾಡಿಕೊಡ್ಬೇಕು, ಹಾಗಾಗಿ ಇದನ್ನೆಲ್ಲ ಬಿಡಿಸಿಟ್ಕೋತವ್ರೆ. ಸೊ ನಿನ್ನೆಯಿಂದ ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ವಿಡಿಯೋ ಮಾಡಿರಲಿಲ್ಲ, ಹಾಗೆ ಊಟ ಮಾಡಿ ಮಲಗಿದ್ವಿ. ಮತ್ತು ಇವತ್ತು ಬಂದು ಸೊ ಇವತ್ತು ಅಡುಗೆ ಹೀರೆಕಾಯಿ ಮತ್ತು ಬೇಳೆ ಹಾಕಿ ಸಾಂಬಾರು ಮಾಡ್ಕೋತಾ ಇದ್ದೀನಿ. ಹಾಗೆ ನಿಮ್ಮ ಟೆಕ್ಸ್ಚರ್ ತೋರಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ನಿನ್ನೆದೇ ಇವತ್ತು ಬ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಒಂದೇ ಒಂದು ಹೀರೆಕಾಯಿ ಇತ್ತು. ಸೊ ಇದರದ್ದು ಇವಾಗ ಬೇಳೆ ಎಲ್ಲ ಹಾಕಿ ಒಂದು ಸ್ವಲ್ಪ ಗಟ್ಟಿಯಾಗಿ ಗ್ರೇವಿ ಮಸಾಲ ಹಾಕಿ ಸಾಂಬಾರು ಮಾಡ್ಕೋತೀನಿ. ಇದು ಚಪಾತಿಗೂ ಬರಬೇಕು, ಹಾಗೆ ಅನ್ನಕ್ಕೂ ಆಗಬೇಕು ಆ ಥರ. ಸೊ ಬೇಗ ಬೇಗನೆ ಎಲ್ಲ ರೆಡಿ ಮಾಡಿಕೊಂಡು ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಬೇಳೆ ಸಾಂಬಾರಿಗೆ ಇವಾಗ ಹೀರೆಕಾಯಿ ಬೇಳೆ ಸಾಂಬಾರಿಗೆ ಒಂದು ಲೋಟ ಆಗುವಷ್ಟು ನೀರು ಹಾಕಿದ್ದೀನಿ. ಇದು ಬಿಸಿ ಆಗ್ತಾ ಇರಲಿ. ಹಾಗೆ ತೊಗರಿಬೇಳೆ ನಾನು ಒಂದು ಸ್ವಲ್ಪ ಗಟ್ಟಿಗೆ ಮಾಡ್ತಾ ಇದ್ದೀನಲ್ಲ, ಒಂದು ನೂರು ಗ್ರಾಮ್ ಆಗುವಷ್ಟು ತೊಗರಿಬೇಳೆ ಹಾಕಿ ಸೊ ಒಂದೆರಡು ಸರಿ ವಾಶ್ ಮಾಡ್ಕೊಂಡ್ಬಿಡೋಣ. ಅರಿಶಿನ ಪುಡಿ ಹಾಕೊಳ್ಳೋಣ ನೀರಿಗೆ, ಅವಾಗ ಬೇಳೆ ಒಂದು ಸ್ವಲ್ಪ ಉಕ್ಕಿ ಬರಲ್ಲ ಅನ್ನೋದಕ್ಕಷ್ಟೇ. ವಾಶ್ ಮಾಡಿರೋಂಥ ಫಸ್ಟು ತೊಗರಿಬೇಳೆ ಎಲ್ಲ ಹಾಕ್ಕೊಂಡ್ಬಿಡೋಣ. ಇದೇ ಬೇಳೆ ನೀರಲ್ಲಿ ಇವಾಗ ನಾನು ಟೊಮೆಟೊ ಹಾಗೆ ಹೀರೆಕಾಯಿನ ತೊಳಿತೀನಿ. ಇವತ್ತು ಇಡ್ಲಿಗೆ ನಾನು ಹೀರೆಕಾಯಿ ಸಾಂಬಾರು ಮಾಡೋಣ ಅಂತೇಳಿ ಎಲ್ಲನೂ ಕ್ಲೀನಾಗಿ ವಾಶ್ ಮಾಡಿ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಹೀರೆಕಾಯಿ ನೀಟಾಗಿ ಈ ರೀತಿಯಾಗಿ ಸುಲ್ಕೊಂಡಿದ್ದೀನಿ. ಇವಾಗ ನಾನು ಸಣ್ಣಗೆ ಹೆಚ್ಕೊತೀನಿ ಅದನ್ನು. ಒಂದು ಟೊಮೆಟೊ ಹಾಕ್ತಾ ಇದ್ದೀನಿ ಬೇಯೋದಕ್ಕೆ. ಹಾಗೆ ಇದನ್ನು ಸಣ್ಣಗೆ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ದೊಡ್ಡ ದೊಡ್ಡದಾಗಿ ನಾನು ಹೆಚ್ಕೋಬೋದು ಈ ರೀತಿ. ಹೀರೆಕಾಯಿ ಹೆಚ್ಚಿದ್ದೀನಿ ಈ ರೀತಿಯಾಗಿ. ಇವಾಗ ಬೇಳೆಗೆ ಸೇರಿಸ್ಕೊಂಡ್ಬಿಡೋಣ. ಒಂದು ಟೊಮೆಟೊ ಹಾಕಿದ್ದೀನಿ, ರುಬ್ಬೋಕೆ ಒಂದು ಟೊಮೆಟೊ ಹಾಕೋತೀನಿ. ಕರೆಕ್ಟಾಗಿ ಎರಡರಿಂದ ಮೂರು ವಿಸಿಲ್ ಹಾಕಿಸ್ಕೊಳ್ಳೋಣ. ಚೆನ್ನಾಗಿ ಬೇಯಬೇಕು ಬೇಳೆ ಮತ್ತು ಹೀರೆಕಾಯಿ ಎಲ್ಲನೂ. ಅಷ್ಟರಲ್ಲಿ ಮಸಾಲೆ ರೆಡಿ ಮಾಡ್ಕೋತೀನಿ. ದೋಸೆ ಮಾಡೋಣ ಅಂದ್ಕೊಂಡಿದ್ದೆ, ಇವಾಗ ಸ್ವಲ್ಪ ಇಡ್ಲಿ ಮಾಡಿಬಿಡೋಣ. ಡೈಲಿ ದೋಸೆ ಬೇಡ, ಎಣ್ಣೆ ಜಾಸ್ತಿ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಇವತ್ತು ನೋಡಿ ಇಡ್ಲಿಗೆನೆ ಗೊತ್ತಿಲ್ಲ, ಒಂದು ಸ್ವಲ್ಪ ಫರ್ಮೆಂಟ್ ಆದ್ರೇ ಇಡ್ಲಿ ಚೆನ್ನಾಗಿ ಬರುತ್ತೆ. ಇವಾಗ ಸೋಡಾ ಪುಡಿನೂ ಉಪ್ಪು ಹಾಕಿ ಒಂದು ಸ್ವಲ್ಪ ಗಟ್ಟಿಗೆ ಕಲಸಿದ್ದೀನಿ. ಅದಕ್ಕೆ ಇಷ್ಟು ಗಟ್ಟಿ ಇರಬೇಕು ನಮಗೆ ಇಡ್ಲಿ ಅಂದರೆ. ಸೊ ಸುಮಾರು ವಿಡಿಯೋಗಳು ತೋರಿಸಿದ್ದೀನಿ. ಮತ್ತೆ ನೋಡಿ ಈ ಅದಕ್ಕಿದ್ದಾಗ ಇಡ್ಲಿಗಳು ತುಂಬಾ ಚೆನ್ನಾಗಾಗುತ್ತೆ. ಇದಕ್ಕೆ ಸಬ್ಬಕ್ಕಿ ಎಲ್ಲ ಹಾಕಿದ್ದು ರುಬ್ಸಿದ್ದೀನಿ. ಹಾಗಾಗಿ ಇಡ್ಲಿ ಮಾಡೋಣ ಅಂಥೇಳಿ ಇಷ್ಟು ಗಟ್ಟಿ ಇರಬೇಕು ಇಡ್ಲಿಗೆ. ಒಂದು ಬಿಸಿ ಇರೋವಂಥ ಜಾಗದಲ್ಲಿ ಇಡ್ತೀನಿ ಒಂದು ಅರ್ಧ ಒನ್ ಅವರ್ ಆಗುವಷ್ಟು. ಆಮೇಲೆ ಇಡ್ಲಿ ಮಾಡಿದಾಗ ಯಾವ ರೀತಿ ಬರುತ್ತೆ ಇಡ್ಲಿ ಅಂತ ಹೇಳಿ ತೋರಿಸ್ತೀನಿ ನಿಮಗೂ ಕೂಡ.
ನೋಡಿ, ಚೆನ್ನಾಗಿ ಸ್ವಲ್ಪ ಉಪ್ಪು ಸೋಡಾ ಪುಡಿ ಹಾಕಿ ಚೆನ್ನಾಗಿ ಕಲಸಿದ್ದೀನಿ. ನಿನ್ನೆ ರುಬ್ಬಿರೋದಿದು, ಅಷ್ಟೇನು ಹುಳಿ ಆಗಿಲ್ಲ, ಬಟ್ ಈಗ ಸ್ವಲ್ಪ ಫರ್ಮೆಂಟ್ ಆಗಿದೆ. ಸೊ ಇದನ್ನು ಇವಾಗ ನಾನು ಕ್ಲೀನಾಗಿ ಒಂದು ಒನ್ ಅವರ್ ಆಗಲಿ ಇಲ್ಲ ಒಂದು ಹಾಫ್ ಆನ್ ಅವರು ಫರ್ಮೆಂಟ್ ಆಗೋತಕ್ಕಂತ ಹಾಗೆ ಬಿಟ್ಟು ಆಮೇಲೆ ತೋರಿಸ್ತೀನಿ ನಿಮಗೆ. ಈ ಕಡೆ ಬೇಳೆಗೂ ಇಟ್ಟಿದ್ದೀನಿ, ಅದು ಕೂಡ ವಿಸಿಲ್ ಹಾಕಬೇಕು. ಹಾಗೆ ಇಡ್ಲಿ ಹಿಟ್ಟು ಕೂಡ ಫರ್ಮೆಂಟ್ ಆಗಬೇಕು. ಅಷ್ಟರಲ್ಲಿ ನಾನಿವಾಗ ಸ್ನಾನ ಮುಗಿಸಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬಂದ್ಬಿಡ್ತೀನಿ. ಬೇಗನೆ ಬಂದ್ವಿ, ಇವತ್ತೇನು ಅಷ್ಟೇ ವ್ಯಾಪಾರ ಇರಲಿಲ್ಲ, ಹಾಗಾಗಿ ಆರು ಗಂಟೆಗೆಲ್ಲ ಕ್ಲೋಸ್ ಮಾಡ್ಕೊಂಡು ಮನೆಗೆ ಬಂದಿದ್ದೀವಿ. ಸೊ ಬನ್ನಿ, ಇದು ಫಸ್ಟ್ ಇಟ್ಬಿಟ್ಟು ಆಮೇಲೆ ಪೂಜೆ ಮಾಡಿ ಆಮೇಲೆ ಮತ್ತೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸಾಂಬಾರ್ಗಿಟ್ಟು ಮತ್ತೆ ಇವಾಗ ಪೂಜೆ ಮಾಡ್ಕೊತಾ ಇದ್ದೀನಿ. ಪೂಜೆ ಅಂದರೆ ನಾನು ಇವತ್ತು ಬೆಳಿಗ್ಗೆನೇ ಅಂಗಡಿ ಹತ್ರನೇ ಹೂವನ್ನ ತೊಗೊಂಬಂದಿದ್ದೆ, ಕಟ್ಟಿರೋ ಹೂವನ್ನ ತೊಗೊಂಡಿದ್ದೆ ಇವತ್ತು. ಯಾವಾಗೂ ಬಿಡಿ ಹೂವನೇ ತರ್ತಾ ಇರ್ತೀನಲ್ಲ, ಇವತ್ತು ನಾನು ಸ್ವಲ್ಪ ಕಟ್ಟಿರೋ ಹೂವು ತಗೊಂಡು ಇನ್ನೊಂದು ಸ್ವಲ್ಪ ಬಿಡಿ ಹೂವು ತಗೊಂಡಿದ್ದೀನಿ. ಸ್ವಲ್ಪ ಹೂವನ್ನ ಹಾಕಿ ಮತ್ತೆ ಇನ್ನೊಂದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇನ್ನು ನಾಳೆಗೂ ಆಗುತ್ತೆ. ಒಂದು ದಿವಸ ತೊಗೊಂಡ್ರೆ ಎರಡು ಮೂರು ದಿವಸ ಆಗುತ್ತೆ ಪೂಜೆಗೆ ನನಗೆ ಹೂವು. ಸೊ ಓಕೆ ಫ್ರೆಂಡ್ಸ್, ಇವಾಗ ಪೂಜೆ ಕೂಡ ಆಯಿತು. ಅಷ್ಟರಲ್ಲಿ ಬೇಳೆ ಕೂಡ ವಿಸಿಲ್ ಹಾಕಿದೆ ನೋಡ್ಬೋದು. ಇವಾಗ ಒಂದು ಸ್ವಲ್ಪ ಮಸಾಲೆ ರೆಡಿ ಮಾಡಿಕೊಂಡು ರುಬ್ಕೊಂಡು ಸೊ ಒಗ್ಗರಣೆ ಮಾಡಿ ಇನ್ನೊಂದು ಕಡೆ ಒಂದು ಸ್ವಲ್ಪ ರೈಸು ಒಂದು ನಾಲ್ಕು ಇಡ್ಲಿನ ಮಾಡ್ಕೋತೀನಿ ಅಷ್ಟೇ. ಸೊ ಬನ್ನಿ, ಬೇಳೆ ಚೆನ್ನಾಗಿ ಬೆಂದು ವಿಸಿಲ್ ಕೂಡ ತಣ್ಣಗಾಗಿದೆ ನೋಡಿ, ಎಷ್ಟು ಬೆಂದಿದೆ. ಇದನ್ನು ಒಂದು ಸ್ವಲ್ಪ ರುಬ್ಬೋದಕ್ಕೆ ಹಾಕೋತೀನಿ ಇವಾಗ. ಹೀರೆಕಾಯಿ ಅದರಲ್ಲಿ ಇರುವಂಥ ಟೊಮೆಟೊ ಎಲ್ಲನೂ ಒಂದೆರಡು ಸೌಟ್ ಹಾಕ್ಕೊಂಡ್ರೆ ನಮಗೆ ಸಾಂಬಾರು ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ರುಬ್ಕೋತೀನಿ ಸಾಕು. ಓಕೆ, ಇಷ್ಟು ಮಾತ್ರ ಸಾಕು. ಸೌಟಿಂದಲೇ ಈ ರೀತಿಯಾಗಿ ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬೇಳೆ ಬೆಂದಿದೆ ಅಂಥೇಳಿ. ಓಕೆ, ಇಷ್ಟೇ ಇರಲಿ. ಜಾರ್ಗೆ ನಾನು ಮಸಾಲ ಒಂದೇ ಒಂದು ಟೊಮೆಟೊ, ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಇಷ್ಟು ಕೊಬ್ಬರಿ ಹಾಕ್ಕೋತಾ ಇದ್ದೀನಿ, ಒಣಗಿರುವಂಥ ಕೊಬ್ಬರಿ, ಒಂದಿಷ್ಟೇ ಇಷ್ಟು ಹುಣಸೆಹಣ್ಣು, ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ರುಬ್ಬಿಟ್ಕೊಳ್ತೀನಿ. ಈರುಳ್ಳಿ ನಾನು ಒಗ್ಗರಣೆಗೆ ಬಳಸ್ಕೋತೀನಿ. ಇವಾಗ ಇದನ್ನು ರುಬ್ಕೊಂಡ್ಬಿಡೋಣ. ಈ ರುಬ್ಬಿರುವಂಥ ಬೇಳೆ ಎಲ್ಲ ಹಾಕಿ ರುಬ್ಬಿ ನುಣ್ಣಗೆ ರುಬ್ಕೊಂಡ್ಬಿಡೋಣ, ನೀರೇನು ಸೇರಿಸೋದು ಬೇಡ. ರುಬ್ಬಿರೋ ಅಂಥ ಕೊಬ್ಬರಿ ಎಲ್ಲ ರುಬ್ಬಿದ್ನಲ್ಲ ಅದೆಲ್ಲನೂ ಈ ಬೇಳೆ ನೀರಿಗೆ ಸೇರಿಸ್ಕೊಂಡು ಕಲಿಸ್ಕೊಂಡ್ಬಿಡೋಣ. ಇನ್ನೊಂಚೂರು ನೀರು ಬೇಕಂದರೆ ಸೇರಿಸ್ಕೋಬೋದು. ಇನ್ನು ಗಟ್ಟಿಯಾಗಿ ಮಾಡಿದ್ದೀನಿ ನಾನು, ಇನ್ನು ಸ್ವಲ್ಪ ನೀರು ಸೇರಿಸ್ಕೋತೀನಿ. ಅಷ್ಟು ದಪ್ಪ ಇದ್ರೂ ಚೆನ್ನಾಗಿರಲ್ಲ ಸಾಂಬಾರು. ಗಮ್ಮಂತ ಇದೆ ಇವಾಗೇನೆ ಮಸಾಲೆ ಹಾಕಿದ್ದಕ್ಕೆ. ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ ಇವಾಗ ಪಾತ್ರೆಗೆ. ಇಲ್ಲಿ ಸಾಸಿವೆ, ಜೀರಿಗೆ, ನೀರಿಗೆ ಕರಿಬೇವು, ಇಲ್ಲಿ ಎರಡು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ. ನಾನು ರುಬ್ಬೋದಕ್ಕೂ ಹಾಕಿದ್ದೆ, ಹಾಗಾಗಿ ಒಂದು ಸ್ವಲ್ಪನೇ ಹಾಕ್ತಾ ಇದ್ದೀನಿ ಒಗ್ಗರಣೆಗೆ. ನಿಮಗೆ ಇದು ಗೋ ಫುಲ್ಲು ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು, ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಈರುಳ್ಳಿ ಏನಿದೆ ಸೊ ಇದು ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ನಮಗೆ ಬೇಳೆ ಸಾಂಬಾರಿಗೆ. ಹಾಗಾಗಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ನೋಡಿ, ಇಷ್ಟು ರೋಸ್ಟ್ ಆಗ್ಬೇಕು ನಮಗೆ. ಈರುಳ್ಳಿ ಎಲ್ಲಾನು ರೋಸ್ಟ್ ಆದ ಕೂಡಲೇ ಇವಾಗ ಒನ್ ಟೇಬಲ್ ಸ್ಪೂನ್ ಅಷ್ಟು ಸಾಂಬಾರು ಪುಡಿ ಹಾಕಿದ್ದೀನಿ, ಮತ್ತು ಒನ್ ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ ಹಾಕ್ತಾ ಇದ್ದೀನಿ.
ಓಕೆ, ಇವಾಗ ಮಿಕ್ಸ್ ಮಾಡಿದ ಕೂಡಲೇ ನಾವು ಬೇಯಿಸಿಟ್ಟಿರೋಂಥ ಬೇಳೆ ನೀರನ್ನ ಸೇರಿಸ್ಕೊಂಡ್ಬಿಡೋಣ. ಬೇಯಿಸಿರೋಂಥ ಬೇಳೆ ನೀರು ಸೇರಿಸ್ಕೊತಾ ಇದ್ದೀನಿ ನೋಡಿ. ಚೆನ್ನಾಗಿ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಬೇಳೆ. ತುಂಬ ರುಚಿ ಇರುತ್ತೆ ಬೇಳೆ ಸಾಂಬಾರು ಇದು. ಇವಾಗ ಎಷ್ಟು ನೀರು ಬೇಕಾಗುತ್ತೆ ನೋಡ್ಕೊಂಡು ನೀರು ಹಾಕೊಳ್ಳೋಣ. ಅವಾಗೂ ಕೂಡ ನೀರು ಹಾಕಿದ್ದೀನಿ ನಾನು. ಓಕೆ, ಇಷ್ಟು ಸಾಕು. ಇದರಲ್ಲಿ ಅನ್ನಕ್ಕೆ ಇಟ್ಬಿಡ್ತೀನಿ ಇವಾಗ ಒಂದು ಅರ್ಧ ಗ್ಲಾಸ್. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದೀಲಿ. ಇವಾಗ ಉಪ್ಪು ಹಾಕ್ಕೊಂಡ್ಬಿಡ್ತೀನಿ ಅಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಆಯಿತು. ಇವಾಗ ಒಂದೆರಡು ನಿಮಿಷ ಕುದಿಸ್ಕೊಂಡು ಇಳಿಸ್ಕೊಂಡ್ರೆ ಬೇಳೆ ಹೀರೆಕಾಯಿ ಬೇಳೆ ಸಾಂಬಾರು ರೆಡಿ ಆಯಿತು. ತುಂಬಾ ರುಚಿಯಾಗಿರುತ್ತೆ ಅಷ್ಟೇ. ಇವಾಗ ಚೆನ್ನಾಗಿ ಕುದೀಲಿ ಸಾಂಬಾರು. ಕಡೆ ಕಡಲೆಕಾಯಿ ಹುರಿತಾ ಇದ್ದೀನಿ ನೋಡಿ. ಇವಾಗ ನಮ್ಮ ಮನೆಯವ್ರು ತೊಗೊಬಂದಿದ್ದಾರೆ. ಇದನ್ನು ನೀಟಾಗಿ ಹುರ್ಕೊಂಡು ಸೊ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ತಿನ್ನಕ್ಕೆ ಕೊಡೋಣ. ಹಾಗೆ ಇಡ್ಲಿ ಪಾತ್ರೆ ಎಲ್ಲ ವಾಶ್ ಮಾಡಿ ಇದರಲ್ಲಿ ನೀರು ಕೂಡ ಇಟ್ಟಿದ್ದೀನಿ. ಇವಾಗ ಇಡ್ಲಿನ ಇಟ್ಕೋತೀನಿ. ಅಂದರೆ ಊಟ ಮಾಡೋಕೆ ಒಂದು ಐದು ನಿಮಿಷ ಮುಂಚೆ ಇಟ್ಕೊಂಡ್ರೆ ಬಿಸಿ ಬಿಸಿಯಾಗಿ ಇವಾಗ ಚೆನ್ನಾಗಿರುತ್ತೆ ಚಳಿಗೆ. ಹಾಗೆ ಅನ್ನ ಕೂಡ ಇಡ್ತಾ ಇದ್ದೀನಿ ಇವಾಗ ಇಲ್ಲಿ ನೋಡ್ಬೋದು. ಇದೇ ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಬಿಡ್ತೀನಿ. ಹಾಗೆ ಇಡ್ಲಿ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇಡ್ಲಿ ಮಾಡಿಕೊಂಡು ಪ್ಲೇಟ್ಗೆ ಇಟ್ಬಿಡೋಣ. ನೋಡಿ, ಸಾಂಬಾರು ಕೂಡ ರೆಡಿ ಆಯಿತು. ಇನ್ನು ಎರಡು ಮೂರು ಸರಿ ಸ್ವಲ್ಪ ಒಂದು ಐದು ನಿಮಿಷ ಚೆನ್ನಾಗಿ ಕುದ್ದಾದ್ಮೇಲೆ ಸಾಂಬಾರನ್ನು ಗ್ಯಾಸ್ ಆಫ್ ಮಾಡಿ ಒಂದು ಪಕ್ಕಕ್ಕೆ ಎತ್ತಿಕೊಳ್ತಾ ಇದ್ದೀನಿ. ಸೊ ಸಾಂಬಾರು ತುಂಬಾ ರುಚಿಯಾಗಿ ಬಂದಿತ್ತು ಇವತ್ತು. ಒಂದು ಸ್ವಲ್ಪ ಕೊಬ್ಬರಿ ಎಲ್ಲ ಹಾಕಿ ರುಬ್ಬಿ ಮಾಡಿದ್ನಲ್ಲ, ತುಂಬಾ ಟೇಸ್ಟಿಯಾಗಿ ತುಂಬಾ ಗಮ್ ಅಂತ ಅಂತ ಇತ್ತು. ಅದ್ರ ಮೇಲೆ ನಾನು ಇವತ್ತು ದೋಸೆ, ಯಾವಾಗೂ ದೋಸೆನೇ ಮಾಡ್ತಾ ಇರ್ತೀನಲ್ವ, ಇವತ್ತು ಇಡ್ಲಿ ಮಾಡ್ಕೊಳ್ಳೋಣ ಅಂತೇಳಿ ಇಡ್ಲಿಗೆಲ್ಲ ಅವಾಗೇನೆ ರೆಡಿ ಮಾಡಿ ಇಟ್ಟಿದ್ದೆ ನಾನು. ಸೋಡಾ ಪುಡಿನೂ ಹಾಗೆ ಉಪ್ಪು ಹಾಕಿ ಇಟ್ಟಿದ್ದೀನಿ. ಚೆನ್ನಾಗಿ ಒನ್ ಅವರ್ ಆದಮೇಲೆ ಫರ್ಮೆಂಟ್ ಆಗಿತ್ತಲ್ಲ, ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಕೊಂಡಿರ್ಬೇಕು ಇಡ್ಲಿ ಹಿಟ್ಟು. ನಾನು ದೋಸೆಗಂತಲೇ ನೆನೆಸ್ಕೊಂಡಿದ್ದನ್ನ. ಮತ್ತು ನಾನು ಇವತ್ತು ಇಡ್ಲಿ ಮಾಡ್ಕೊಳ್ಳೋಣ, ಎಣ್ಣೆ ಜಾಸ್ತಿ ಆಗುತ್ತೆ ದೋಸೆ ಮಾಡ್ಕೊಳ್ಳೋಕ್ಕೆ, ಜಾಸ್ತಿ ಎಣ್ಣೆ ತಿನ್ನಬಾರ್ದು ನೈಟ್ ಟೈಮು ಅಂತ ಹೇಳ್ಬಿಟ್ಟು ಸೊ ಇವತ್ತು ನಾನು ಇಡ್ಲಿ ಮಾಡ್ಕೊತಾ ಇದ್ದೀನಿ. ಫಸ್ಟೇ ನಾನು ಇಡ್ಲಿ ಪಾತ್ರೆಗೆ ಒಂದು ಲೋಟ ನೀರು ಹಾಕಿ ಇಟ್ಟಿದ್ದೀನಿ. ಬಿಸಿ ನೀರು ಚೆನ್ನಾಗಿ ಕುದೀತಾ ಇರಬೇಕು. ಸೊ ನೀರು ಕುದಿಯೋ ಅಷ್ಟರಲ್ಲಿ ಈ ಕಡೆ ಇಡ್ಲಿ ತಟ್ಟೆಗೂ ಕೂಡ ಸ್ವಲ್ಪ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿಕೊಂಡು ನಾವು ಇಡ್ಲಿ ಬ್ಯಾಟರ್ ರೆಡಿ ಮಾಡಿರೋದನ್ನು ಸೊ ಎಷ್ಟು ಬೇಕು ನೋಡಿಕೊಂಡು ಒಂದು ಅರ್ಧ ಭಾಗದಷ್ಟು, ಯಾಕಂದರೆ ಇಡ್ಲಿ ಇಡ್ಲಿಗಳು ಉಬ್ಬಿ ಮತ್ತು ಸ್ವಲ್ಪ ದೊಡ್ಡದಾಗಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಇಡ್ಲಿ ಬ್ಯಾಟರ್ನ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ತುಂಬಾ ಸಾಫ್ಟಾಗಿ ಸಮ್ ಸ್ಪಾಂಜಿ ಆಗಿರುವಂಥ ಇಡ್ಲಿ ರೆಡಿ ಆಗುತ್ತೆ. ಸೊ ಇದಕ್ಕೆ ಮುಂಚೆ ಕೂಡ ನಾನು ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಇವತ್ತು ನಾನು ಬೇಳೆ ಮತ್ತು ಕಡಲೆಕಾಳು ಎಲ್ಲನೂ ಹಾಕಿ ನೆನೆಸಿದ್ದೆ ನಾನು. ಹಾಗಾಗಿ ಒಂದು ಸ್ವಲ್ಪ ಡಿಮ್ ಕಲರಲ್ಲಿ ಬಂದಿದೆ ಇಡ್ಲಿ. ನೀವು ಬರೀ ಇಡ್ಲಿನೇ ಮಾಡೋಂಗಿದ್ರೆ ಫಸ್ಟು ಸಬ್ಬಕ್ಕಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಸೊಸೈಟಿ ಅಕ್ಕಿ, ಉದ್ದಿನಬೇಳೆ ಮತ್ತು ಸ್ವಲ್ಪ ಮೆಂತೆ ಎಲ್ಲ ಅವಲಕ್ಕಿ ಹಾಕ್ಕೊಂಡು ಒಂದು ಐದಾರು ಗಂಟೆ ನೆನೆಸ್ಬಿಟ್ಟು ಆಮೇಲೆ ರುಬ್ಬಿಸಿ ಬೆಳಿಗ್ಗೆ ಎದ್ದು ಇಡ್ಲಿ ಮಾಡಿಕೊಂಡ್ರೆ ತುಂಬಾ ಸಾಫ್ಟಾಗಿ ಇಡ್ಲಿ ಬೆಳ್ಳಗೆ ಬರುತ್ತೆ. ನಾನು ಇದಕ್ಕೆ ಕಡಲೆಕಾಳು ಹಾಕಿರೋದಕ್ಕೆ ನಾನು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿತ್ತು ಅಷ್ಟೇ. ಆದರೂ ಕೂಡ ಇಡ್ಲಿ ತುಂಬಾ ಸ್ಪಾಂಜಿಯಾಗಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು. ಅದ್ರ ಮೇಲೆ ನಾನಿವತ್ತು ಹೀರೆಕಾಯಿ ಮಸಾಲ ಸಾಂಬಾರು ಮಾಡಿದ್ದೀನಿ.
ಸಾಂಬಾರಿಗೆ ನಾನು ಇವಾಗ ಇಡ್ಲಿ ಅಂತ ಹೇಳ್ಬಿಟ್ಟು ಇಡ್ಲಿ ಮಾಡಿದ್ದೀನಿ. ಯಾವಾಗೂ ದೋಸೆ ತಿಂತಾ ಇರ್ತೀವಲ್ಲ, ಹಾಗಾಗಿ ಇವತ್ತು ಇಡ್ಲಿ ಮಾಡೋಣ ಅಂತ ಇಡ್ಲಿ ಮಾಡಿಕೊಂಡು ಇನ್ನೇನು ನೈಟ್ಗೆ ಅಂತಲೇ ಊಟ ಮಾಡ್ತಾಯಿದ್ದೀವಿ. ಊಟಕ್ಕೆ ಸ್ವಲ್ಪ ಒಂದು ಸ್ವಲ್ಪ ತುಪ್ಪ, ಅಂದರೆ ಸಾಂಬಾರಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂತಿದ್ದೆ ಇನ್ನೂ ಚೆನ್ನಾಗಿರತ್ತೆ. ಸೊ ಎಲ್ಲರೂ ಇವಾಗ ನಡುವೆ ಬೇಗ ಊಟ ಮಾಡ್ತಾಯಿದ್ವಿ, ಹಾಗಾಗಿ ಎಲ್ಲರೂ ಊಟಕ್ಕೆ ಹಾಕ್ಕೊಟ್ಟು ಇನ್ನು ಮೊನ್ನೆ ನಾನು ತರ್ಬೂಜ್ ಹಣ್ಣು ಒಂದು ಎರಡೂವರೆ ಕೆ ಜಿ ತರ್ಬೂಜ್ ಹಣ್ಣು ತೊಗೊಂಬಂದಿದ್ದೆ, ಒಂದೇ ಕಾಯಿ ದೊಡ್ಡದಿರೋದಂಥದ್ದು. ಅದೇ ತರ್ಬೂಜನ್ನು ಮೊನ್ನೆ ಒಂದು ಸ್ವಲ್ಪ ಮಾಡಿ ಇನ್ನೊಂದು ಸ್ವಲ್ಪ ಹಂಗೆ ಫ್ರಿಜ್ಜಲ್ಲಿ ಎತ್ತಿಕ್ಕಿದ್ದೆ. ಅದನ್ನು ಇವಾಗ ಏನು ಯಾವಾಗೂ ತೋರಿಸ್ತಾ ಇರ್ತೀನಿ ನಾನು ಜ್ಯೂಸ್ ಮಾಡೋದು, ಇವತ್ತೇನು ತೋರಿಸ್ತಾ ಇಲ್ಲ. ಏನಿಲ್ಲ, ಇದರಲ್ಲಿ ಸ್ವಲ್ಪ ಸಕ್ಕರೆ ಮತ್ತು ತರ್ಬೂಜ ಹಣ್ಣು ಹಾಕಿ ಒಂದು ಸ್ವಲ್ಪ ಕೋಲ್ಡ್ ನೀರು ಹಾಕಿ ರುಬ್ಕೋತಾ ಇದ್ದೀನಿ ಅಷ್ಟೇ. ಸೊ ಯಾವಾಗೂ ತೋರಿಸ್ತೀನಲ್ಲ, ಹಾಗಾಗಿ ಇವತ್ತೇನು ತೋರ್ಸೋಕೆ ಹೋಗಿಲ್ಲ. ಮತ್ತು ಇಷ್ಟೆಲ್ಲ ಮಾಡಿಕೊಂಡು ಊಟ ಆದಮೇಲೆ ಜ್ಯೂಸ್ ಕುಡಿದು ಮಲ್ಕೊಂಡ್ವಿ. ಸೊ ಡೈಲಿ ಒಂದೊಂದು ಜ್ಯೂಸನ್ನ ಮಾಡ್ಕೋತಾ ಇರ್ತೀನಿ. ಇವಾಗ ಒಂದು ವಾರದಿಂದ ಮಳೆ ಬೀಳ್ತಾ ಇರೋದ್ರಿಂದ ಜ್ಯೂಸ್ಗಳು ಮಾಡ್ತಾಯಿಲ್ಲ, ಕಡಿಮೆ. ಹಾಗಾಗಿ ಇವತ್ತೊಂದು ಸ್ವಲ್ಪ ತರ್ಬೂಜ ಜ್ಯೂಸ್ ಮಾಡಿ. ಇಷ್ಟೊತ್ತಾಯಿತು ಫ್ರೆಂಡ್ಸ್, ಎಲ್ಲರೂ ಊಟ ಮುಗಿಸಿ ಎಲ್ಲ ಸ್ವಲ್ಪ ಕಿಚನ್ ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಬಂದು, ಸೊ ಇನ್ನೇನು ಊಟ ಮಾಡೋದು ಆಯಿತು. ಇವಾಗ ಮಲ್ಕೊಳ್ಳೋದು ಅಷ್ಟೇ. ಸ್ವಲ್ಪ ಬೇಗ ಊಟ ಮಾಡ್ತಾ ಇದೀವಿ, ಹತ್ತು ಗಂಟೆ ಆಗಿದೆ ಇವಾಗ, ಇಲ್ಲಾಂದ್ರೆ ಹನ್ನೆರಡು ಒಂದು ಗಂಟೆ ಊಟ ಮಾಡ್ತಾ ಇದ್ವಿ. ಸಂಜೆಗೆ ಸ್ವಲ್ಪ ಬೇಗ ಬಂದು ಊಟ ಮಾಡಿ ಆಮೇಲೆ ಎಷ್ಟೊತ್ತಿಗೆ ಮಲ್ಕೊಂಡ್ರು ನಡೆಯುತ್ತೆ, ಜೀರ್ಣನೇ ಆಗ್ತಾ ಇರಲಿಲ್ಲ. ಸೊ ಈ ನಡುವೆ ಪರವಾಗಿಲ್ಲ. ಸೊ ಇವಾಗ ಇವತ್ತಿನ ಬ್ಲೌಸ್ನ ಅಷ್ಟೇ. ನೋಡಿ, ಇವಾಗ ತರ್ಬೂಜ್ ಒಂದು ಸ್ವಲ್ಪ ಮೊನ್ನೆ ದೊಡ್ಡದಾಗಿರೋಂಥ ಒಂದು ಎರಡೂವರೆ ಕೆ ಜಿ ಬರೋ ಥರ ತರ್ಬೂಜ್ ತಗೊಂಬಂದಿದ್ದೆ. ಅದನ್ನು ಮೊನ್ನೆ ಒಂದು ಸ್ವಲ್ಪ ಮಾಡಿದ್ದೆ. ಇವತ್ತು ಇವತ್ತು ಸಕ್ಕರೆ ಹಾಕಿ ಮಾಡಿದ್ದೀನಿ, ಮೊನ್ನೆ ಬೆಲ್ಲ ಹಾಕಿ ಮಾಡಿದ್ದೆ. ಬೆಲ್ಲ ಹಾಕಿ ಯಾವಾಗೂ ಕುಡಿಯೋಕೆ ಇಷ್ಟ ಆಗಲ್ಲ, ಅವಾಗವಾಗ ಕುಡಿತೀನಿ ಅಷ್ಟೇ. ನಮ್ಮಮ್ಮ ಕುಡಿತೀನಿ ಅಂದಾಗ ಬೆಲ್ಲ ಹಾಕಿ ಮಾಡ್ಕೊಡ್ತೀನಿ. ಇವಾಗ ನಾವೇ ನಮ್ಮಣ್ಣ ಮತ್ತು ನಾವು ಮಕ್ಕಳು ಅಷ್ಟು ಕುಡಿಯೋಷ್ಟಕ್ಕೆ ಸಕ್ಕರೆ ಹಾಕಿ ಮಾಡಿದ್ದೀನಿ. ಸೊ ಯಾವಾಗೂ ತೋರಿಸಿದ್ರೆ ನಿಮಗೂ ಬೋರ್ ಆಗ್ಬೋದು, ಹಾಗಾಗಿ ತೋರಿಸ್ಲಿಲ್ಲ. ಸೊ ಅಷ್ಟೇ, ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸಿ ಇವಾಗ ಜ್ಯೂಸ್ನ ಕುಡಿದು ಮಲ್ಕೊಳ್ಳೋದು. ಮತ್ತು ನಾಳೆ ವಿಡಿಯೋ ನಾನು ಹೊಸ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಬಾಯ್.